Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇನ್ನು ಕಾಂಗ್ರೆಸ್ನಲ್ಲಿ ಕುರ್ಚಿಗಾಗಿ ಗುದ್ದಾಟ ನಡೀತಾ ಇರುವುದು ಸಹಜ. ಆದ್ರೆ ಚುನಾವಣೆಗೆ ಇನ್ನೂ 2.5 ವರ್ಷ ಇದೆ. ಮೈತ್ರಿ ಬಗ್ಗೆಯೂ ಇನ್ನೂ ಫೈನಲ್ ಆಗಿಲ್ಲ. ಹೀಗಿರುವಾಗಲೇ ಬಿಜೆಪಿ ಜೆಡಿಎಸ್ನಲ್ಲಿ 2028ರ ಸಿಎಂ ಪಟ್ಟಕ್ಕಾಗಿ ಫೈಟಿಂಗ್ ಶುರುವಾಗಿದೆ.
ಅತ್ತ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ನಡೀತಾ ಇದ್ರೆ, ಇತ್ತ ಬಿಜೆಪಿ ಜೆಡಿಎಸ್ ಮಧ್ಯೆಯೂ ದೋಸ್ತಿ ಯುದ್ಧ ನಡೀತಾ ಇದೆ. ರಾಜ್ಯಸಭೆ ವಿಧಾನಸಭೆ ಚುನಾವಣೆಗೆ ಇನ್ನೂ 2.5 ವರ್ಷಗಳೇ ಬಾಕಿ ಇದ್ದು, ರಾಜ್ಯ ಕಾಂಗ್ರೆಸ್ ನಾವೇ ಗೆಲ್ತೀವಿ ಅಂತ ಇದ್ರೆ, ಕಾಂಗ್ರೆಸ್ ಕಟ್ಟಿ ಹಾಕಲು ರಣತಂತ್ರ ರೂಪಿಸಬೇಕಿದ್ದ ಬಿಜೆಪಿ ಜೆಡಿಎಸ್ ದೋಸ್ತಿಯಲ್ಲೇ ಬಿರುಕು ಮೂಡಿದೆ. 2028ರ ಎಲೆಕ್ಷನ್ ಗೆಲ್ಲೋ ಮೊದಲೇ ಅಧಿಕಾರದ ಪಟ್ಟಕ್ಕೆರಲು ಯುದ್ಧ. ಬಿಜೆಪಿ ಜೆಡಿಎಸ್ ದೋಸ್ತಿಗಳ ಮಧ್ಯೆ 2028ರ ಸಿಎಂ ಕುರ್ಚಿಗಾಗಿ ಕಾದಾಟ. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಸೀಟು ಹಂಚಿಕೆ ಫೈನಲ್ ಆಗಿಲ್ಲ. ಹೀಗಿರುವಾಗಲೇ 2028ರ ಸಿಎಂ ಕುರ್ಚಿ ಬಗ್ಗೆ ದೋಸ್ತಿಗಳ ಮಧ್ಯೆ ಕುಸ್ತಿ ಏರ್ಪಟ್ಟಿದೆ. ವಿಚಾರ ಏನಂದ್ರೆ, ಮೊನ್ನೆ ಹಾಸನದಲ್ಲಿ ಮಾತನಾಡಿದ್ದ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮೈತ್ರಿ ವಿಚಾರವಾಗಿ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ರು. ಯಾರಿಗೂ ಯಾರು ಅನಿವಾರ್ಯ ಅಲ್ಲ, 113 ಸೀಟ್ ಯಾರಿಗೆ ಬಂದ್ರು ಅವರೇ ಸಿಎಂ. ಜೆಡಿಎಸ್ ಬಂದ್ರೆ ಅವರು ಯಾರನ್ನಾದ್ರೂ ಮಾಡಿಕೊಳ್ಳಿ, ನಮಗ್ ಬಂದ್ರೆ ನಮ್ಮವರು ಸಿಎಂ ಆಗ್ತಾರೆ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರೋ HD Kumaraswamy ಕೂಸು ಹುಟ್ಟೋ ಮೊದಲೇ ಕುಲಾವೆ ಹೋಲಿಸಿದ್ರು ಅಂತ ಗರಂ ಆಗಿದ್ದಾರೆ.
ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ. ಅದರಿಂದಾಗಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ತಡೀಲಿಕ್ಕೆ ನಾವ್ಯಾರು? 113 ಸೀಟ್ ಗೆದ್ದವರು ಯಾರು ಬೇಕಾದರೂ ಚೀಫ್ ಮಿನಿಸ್ಟರ್ ಆಗ್ಬೋದು, ನೋ ಡೌಟ್. ಹಾಂ, ನಾವು 113 ಬಂದಾಗ ನಾವು ಮುಖ್ಯಮಂತ್ರಿ ಆಗ್ತೀವಿ.
ಇಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಇದೆಲ್ಲ ಇವತ್ತಿಲ್ಲ. ಕೂಲಿ ಅದೆಂಥದ್ದು ನಿಮ್ ಗಾದೆ ಮಾತೇ ಇಲ್ವಾ, ಮಗು ಹುಟ್ಟೋದಕ್ಕಿಂತ ಕೂಸು ಹುಟ್ಟೋದಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತ ಹೇಳಿ. ಇಲ್ಲಿ ಪ್ರಶ್ನೆ ಇನ್ನೂ 2 ವರ್ಷ ಇದೆ, ಬಹಳ ಶ್ರಮ ಹಾಕದಿದೆ.
ಇನ್ನು ಮತ್ತೊಂದು ಕಡೆ 2028ಕ್ಕೆ ಬಿವೈವಿ ಸಿಎಂ ಆಗ್ತಾರೆ ಅಂತ ಬಾಗಲಕೋಟೆ ಬಿಜೆಪಿ ಜಿಲ್ಲಾಧ್ಯಕ್ಷ ಶಾಂತಗೌಡ ಟವಲ್ ಹಾಕಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಲ್ಲ ಎಂದಿರೋ ವಿಜಯೇಂದ್ರ ಈ ಕ್ಷಣದಲ್ಲಿ ಬೇರೆ ವಿಷಯ ಮಾತಾಡಲ್ಲ ಅಂದಿದ್ದಾರೆ.
ಅವೆಲ್ಲ ತೋರಿಸ್ತಾ ಇರ್ತಕ್ಕಂಥ ಪ್ರೀತಿಯನ್ನು ನೋಡಿದ್ರೆ 2028ಕ್ಕೆ ಸೂರ್ಯ ಹುಟ್ಟುವುದು, ಸೂರ್ಯ ಉದಯ ಆಗುವುದು ಎಷ್ಟು ಸತ್ಯವೋ ಸನ್ಮಾನ್ಯ ವಿಜಯೇಂದ್ರರವರು ಮುಖ್ಯಮಂತ್ರಿ ಆಗುವುದು ಸಹಿತ ಅಷ್ಟೇ ಸತ್ಯ ಅಂತಕ್ಕಂಥ ಮಾತನ್ನು.
1000 ದಿನಗಳ ಸಂಭ್ರಮಾಚರಣೆಯಲ್ಲಿ ಇದ್ದೇವೆ ನಾವು, ಅದಕ್ಕೆ ಸೀಮಿತ ಮಾತನಾಡೋಣ. ಅದ್ರ ಬಗ್ಗೆ ನಾಳೆ ಮಾತಾಡ್ತೇನೆ ಅದ್ರ ಬಗ್ಗೆ.
ಇದೆಲ್ಲದರ ಮಧ್ಯೆ ಹಾವೇರಿಯಲ್ಲಿ ಅಬ್ಬರಿಸಿದ ಡಿಕೆ ಮುಂದಿನ ಚುನಾವಣೆಯಲ್ಲಿ 141 ಸ್ಥಾನ ಗೆಲ್ತೇವೆ ಅಂದಿದ್ದಾರೆ.
ಮುಂದಿನ ಚುನಾವಣೆಯಲ್ಲಿ ಈ ಬಾರಿ 136 ಸೀಟು, ಮುಂದಿನ ಎಲೆಕ್ಷನ್ನಲ್ಲಿ 141 ಸೀಟು ಬರ್ತದೆ, ಇದನ್ನ ಬರ್ಕೊಳ್ಳಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಒಂದ್ ಕಡೆ ಕೈಮನೆಯಲ್ಲಿ ಸಿಎಂ ಕುರ್ಚಿ ಕಂಪನ ದಿನದಿನಕ್ಕೂ ಜೋರಾಗ್ತಾ ಇದೆ. ಇತ್ತ ದೋಸ್ತಿ ನಡುವೆ ಪಟ್ಟ ಸಿಗೋ ಮೊದಲೇ ಪಟ್ಟಕ್ಕಾಗಿ ಬಿರುಗಾಳಿ ಎದ್ದಿದೆ. ಸುನಿಲ್, TV9, Bengaluru.